ಎಲ್ಲ ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ವಿಶೇಷವಾಗಿ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಿಗೆ ನಮಸ್ಕಾರಗಳು. ಇವತ್ತಿನ ವಿಚಾರ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳ ಬಗ್ಗೆ. ಏನಪ್ಪ ಅಂದರೆ, ನಾವು ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಗೃಹ ಮಂತ್ರಿಗಳನ್ನು ನೋಡಿದ್ದೇವೆ. ಆದರೆ ಕೆಲವರು ಮಾಡಿದ್ದಾರೆ ಒಳ್ಳೊಳ್ಳೆ ಕೆಲಸಗಳು, ಕೆಲವರು ಬರೇ ಹಂಗೆ ಒಂದು ಐದೈದು ವರ್ಷ ಟೈಮ್ ಪಾಸ್ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಈ ಗೃಹ ಮಂತ್ರಿಗಳು 2 ವರ್ಷದಿಂದ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಒಂದು ಡಿಸಿಷನ್ ಆಗಿರ್ಬೋದು, ಸ್ಟ್ರಾಂಗಾಗಿ ಇದುವರೆಗೂ ತಗೊಂಡಿಲ್ಲ. ಯಾವುದು ಜಾತಿ ಬೇಡ, ಯಾವುದು ಧರ್ಮ ಬೇಡ, ಕಾನೂನು ಎಲ್ಲರಿಗೂ ಒಂದೇ. ನಾನು ನಮ್ಮ ಕರ್ನಾಟಕದ ಗೃಹ ಮಂತ್ರಿಯವರಿಗೆ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ದಯವಿಟ್ಟು ಈ ಪುಣ್ಯಾತ್ಮರು ಇದರಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ BR. Ambedkar ಅವರು ಇದರಲ್ಲ, ನಿಜವಾಗಲೂ ಅದ್ಭುತವಾದ ಕಾನೂನು ಬರೆದಿದ್ದಾರೆ. ಯಾವುದೇ ಜಾತಿಗೆ ಬರೆದಿಲ್ಲ, ಯಾವುದೇ ಧರ್ಮಕ್ಕೆ ಬರೆದಿಲ್ಲ, ಪ್ರತಿಯೊಬ್ಬ ನಾಗರಿಕನೂ ಕೂಡ ಅನುಕೂಲ ಆಗೋ ಥರ ಒಂದು ಕಾನೂನು ಬರೆದಿದ್ದಾರೆ. ಅದನ್ನು ಕೆಲವರು ಮಾತ್ರ ಉಪೇಕ್ಷೆ ಅಂತಿದ್ದಾರೆ, ಕೆಲವರು ಮಾತ್ರ ದುರುಪಯೋಗ ಪಡಿಸ್ಕೊಂತಿದ್ದಾರೆ. ದಯವಿಟ್ಟು ನಿಮಗೇನಾದರೂ ಭಯ ಬಿದ್ದರೆ, ಯಾರ್ದಾದ್ರೂ ಭಯ ಇದ್ದರೆ, ಕರೆಕ್ಟಾಗಿ ಕಾನೂನು ತಗೋಬೇಕಪ್ಪ, ಒಂದು ಸ್ಟ್ರಿಕ್ಟ್ ತಗೋಬೇಕನ್ನೋದು ಭಯ ಇದ್ದರೆ ಹೇಳಿ ಗೃಹ ಮಂತ್ರಿಗಳೇ, ಅವ್ರಿಗೂ ನಾವು ಮಕ್ ಮಕ್ ಹೋಗಿದ್ದೀವಿ ಯಾರು ಅಂತ ಅವ್ರಿಗೂ ಬೇಕಾದ್ರೆ ಹೋರಾಟ ಮಾಡೋಣ ಅವ್ರ ವಿರುದ್ಧ. ಅದು ಬಿಟ್ಟು ನೀವು ಈ ಥರ ಯಾವುದೇ ಒಂದು ಸಮಸ್ಯೆ ಆದ್ರೂ, ಏನೇ ಒಂದು ಗಲಾಟೆ ಆದ್ರೂ, ಯಾರಾದರೂ ಬಂದು ಕೇಳಿದರೆ ನನಗಿನ್ನ ಮಾಹಿತಿ ಸಿಕ್ಕಿಲ್ಲ, ಮಾಹಿತಿ ಬಂದಿಲ್ಲ, ಮಾಹಿತಿ ತಗೊಂಡು ನೋಡೋಣ, ಮುಂದಿನ ಕ್ರಮ ತಗೊಳ್ತೀನಿ. ಏನು ಈ ಥರ ಬೇಜವಾಬ್ದಾರಿ ಹೇಳಿಕೆ ಇಡೀ ಊರೂರ ನೋಡುತ್ತೆ ಗೃಹ ಮಂತ್ರಿಗಳೇ, ಇಡೀ ಊರೂರೇ ನೋಡಿರುತ್ತೆ. ಏನು TV ಮುಂದೆ ಕುತ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ, ಎಲ್ಲ ನೋಡ್ಬೇಕನ್ನೋದಿಲ್ಲ, ಮೊಬೈಲಲ್ಲೂ ಬರ್ತೈತಿ ಇವಾಗೆಲ್ಲ. ಎಲ್ಲ ವಿಚಾರಗಳು ಮೊಬೈಲಲ್ಲೇ ಬರ್ತವೆ, ನಿಮ್ಮ ಕೈಯಲ್ಲೇ ಇರುತ್ತೆ ಮೊಬೈಲು. ಕಾರಲ್ಲಿ ಹೋಗ್ಬೇಕಾದ್ರೆ ಮೊಬೈಲಲ್ಲೇ ನೋಡ್ಕೊಂಡು ಹೋಗ್ಬೋದು ಏನಾಗಿದೆ ಅಂತಂದು ಹೇಳಿ. ಅದು ಬಿಟ್ಟು ನೀವು ನನಗೇನು ಗೊತ್ತಿಲ್ಲ, ನನಗೇನು ಮಾಹಿತಿ ಸಿಕ್ಕಿಲ್ಲ, ಮಾಹಿತಿ ಬಂದ ಮೇಲೆ ನೋಡಿ ಕ್ರಮ ತಗೊತೀನಿ, ನೋಡಿ ಮುಂದಿನ ಕ್ರಮ ಜರುಗಿಸ್ತೀನಿ, ಬರೀ ಇದೇ ಹೇಳ್ಕೊಂಬಂದಿರೋ ಹೊರತು 2 ವರ್ಷ ಯಾವುದೂ ಒಂದು ಕರೆಕ್ಟಾಗಿ ಒಂದು ಡಿಸಿಷನ್ ತಗೊಂಡಿಲ್ಲ. ಸರ್, ದಯವಿಟ್ಟು ಆ ಥರ ಏನಾರು ನಿಮಗೆ ಯಾರ್ದಾದ್ರೂ ಭಯ ಇದ್ದರೆ, ಯಾರಾದರೂ ನಿಮಗೆ ಈ ಥರ ಏನಾದ್ರು ಒತ್ತಡ ಹಾಕಿದ್ರೆ ದಯವಿಟ್ಟು ಹೇಳಿ, ಅವ್ರ ವಿರುದ್ಧನೂ ಕೂಡ ನಾವು ಭಯಂಕರ ಹೋರಾಟ ಮಾಡ್ತೀವಿ. ಯಾಕಂದರೆ ನೀವು ಒಂದು ಭಯಂಕರ ಅದ್ಭುತವಾದ ಹೆಸರು ಮಾಡ್ಬೋದು, ಕಿಂಗ್, ಕರ್ನಾಟಕದಲ್ಲೇ ಕಿಂಗ್ ಆಗ್ಬೋದು ಅಂತ ಒಂದು ಅವಕಾಶ ಇದೆ, ನೀವು ಮಾಡ್ಕೊಳ್ಳಿ. ಯಾಕೆ ಈ ಥರ ಬೇಜವಾಬ್ದಾರಿತನ ಎಲ್ಲ ವಿಚಾರದಲ್ಲೂ, ಸುಮಾರು ವಿಚಾರದಲ್ಲೂ ನೋಡಿದ್ದೀವಿ, ಬೇಜವಾಬ್ದಾರಿ ಹೇಳಿಕೆ, ನಮಗೆ ಗೊತ್ತಿಲ್ಲ, ಮಾಹಿತಿ ತಗೋಬೇಕು, ಇನ್ನೂ ಬಂದಿಲ್ಲ, ಇನ್ನೂ ಸಿಕ್ಕಿಲ್ಲ, ಈ ಥರ ಹೇಳೋಕ್ಕೆ ನೀವು ಗೃಹ ಮಂತ್ರಿಗಳಾಗಿದ್ದೀರಾ ಸರ್. ದಯವಿಟ್ಟು ಸರ್, ಯಾವ ಜಾತಿ ಯಾವ ಧರ್ಮ ನೋಡೋಕೆ ಹೋಗಬೇಡಿ ಸರ್. ಮಾಡಿ ಸರ್ ಸ್ಟ್ರಾಂಗಾಗಿ ಒಂದು ಡಿಸಿಷನ್ನು. ಎಂತೆಂಥ ಅನಾಹುತಗಳು ಆಗ್ತಾ ಇದ್ದಾವೆ, ಒಂದು ಸ್ಟ್ರಾಂಗು ಡಿಸಿಷನ್ ತಗೊಳ್ಳಿ. ನೋಡಿ, ರಾಮನಗರ ಜಿಲ್ಲೆ ಚೇಂಜ್ ಮಾಡಿ ಬೆಂಗಳೂರು ದಕ್ಷಿಣ ಮಾಡಿಬಿಟ್ರು. ಇದನ್ನ ಯಾರು ಕೇಳಿದ್ರಾ? ಈ ಯಾರು ಬೇಡ ಅಂತ ಹೇಳಿದ್ರು ಕೂಡ ಅವ್ರನ್ನ ಬಿಟ್ರಾ? ನೀವು ಮಾಡಿ ಸರ್, ನಿಮಗೂ ಕೆಪಾಸಿಟಿ ಇದೆ, ನಿಮಗೂ ಆ ತಾಕತ್ತು ತೋರಿಸಿ. ಯಾವನಾರು ತಪ್ಪು ಮಾಡಲಿ, ಯಾವ ಧರ್ಮದನರಾಗಲಿ ಯಾವ ಜಾತಿನರಾಗಲಿ, ಮಾಡಿ ಸರ್ ಸ್ಟ್ರಾಂಗಾಗಿ ಒಂದು ಕೇಸ್ಗಳು. ಯಾವುದೂ ಇಲ್ಲ ಸರ್, ನಿಮಗೆ ಯಾರು ಎದುರ್ತಾರ ಸರ್? ನಿಮಗೆ ಆ ಸ್ಥಾನದಲ್ಲಿರೋದಕ್ಕೂ ಮತ್ತೆ ವೇಸ್ಟ್ ಅಲ್ಲ ಸರ್. ನೀವು ಆ ಸ್ಥಾನದಲ್ಲಿರೋದೇ ವೇಸ್ಟ್ ಅಲ್ವಾ? ಆ ಹುದ್ದೆಲಿರೋದೇ ವೇಸ್ಟ್ ಅಲ್ವಾ? ಇಷ್ಟೊಂದೆಲ್ಲ ಸುಮ್ಮನೆ ಇದ್ದುಕೊಂಡು, ಎಲ್ಲ ಗೊತ್ತಿದ್ದೂ ಸುಮ್ಮನೆ ಇದ್ದರೆ ಹೆಂಗೆ ಸರ್ ಇದು? ಯಾಕೆ ಸರ್ ನೀವು ಹೋಮ್ ಮಿನಿಸ್ಟರ್ ಆಗಿದ್ದೀರಾ, ಗೃಹ ಮಂತ್ರಿಗಳಾಗಿದ್ದೀರಾ? ನೋಡಿ ಸರ್, ನಮ್ಮ ಕರ್ನಾಟಕದಲ್ಲಿ ನೀವೇ ಮೊದಲಲ್ಲ, ಎಷ್ಟು ಜನ ನಾವು ನೋಡಿರೋದು ಅಂದರೆ ನಾವು ನೋಡಿರೋದು, ನಾವು ತಿಳುವಳಿಕೆ ಬಂದಾಗಲಿಂದ ನೋಡಿರ್ತಕ್ಕಂಥ ಗೃಹ ಮಂತ್ರಿಗಳು ನಿಜವಾಗಲೂ ಯಾರೂ ಕೂಡ ಇದುವರೆಗೂ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಂಡಿರೋದು, ಯಾವ್ದಾರು ಗಲಾಟೆ ಆಗಿರ್ಬೋದು, ಕೋಮುಗಲಭೆ ಆಗಿರ್ಬೋದು, ಆಮೇಲೆ ನೆಕ್ಸ್ಟು ಇದು ಆಗಿರ್ಬೋದು, ಕೊಲೆ ಮರ್ಡರ್ಗಳು, ಅಲ್ಲಿ ಇಲ್ಲಿ ಗಲಾಟೆಗಳು, ದೊಂಬಿ ಗಲಾಟೆ ಆಗಲು ಯಾರು ಕೂಡ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಂಡಿಲ್ಲ ಸರ್. ಕೆಲವರು ಜಾತಿ ಆಧಾರದ ಮೇಲೆ ತಗೊಂತಾರೆ, ಕೆಲವರು ಧರ್ಮ ಆಧಾರದ ಮೇಲೆ ತಗೊಂತಾರೆ. ಇದಕ್ಕೇನಾರ ಕಾನೂನು ಬರೆದಿದ್ದಾರಾ ಸರ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ ಸರ್ ಸಂವಿಧಾನ, ಯಾವುದೇ ಧರ್ಮಕ್ಕೂ ಸಂವಿಧಾನ ಸೀಮಿತ ಆಗಿಲ್ಲ ಸರ್ ನಮ್ಮ ಸಂವಿಧಾನ. ಆ ಥರ ಅದ್ಭುತವಾಗಿ ಬರೆದಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಜವಾಗ್ಲೂ ಅವ್ರನ್ನ ಎಲ್ಲ ನಾವು ಪೂಜೆ ಮಾಡ್ತಾಯಿದ್ದೀವಿ ಸರ್. ನೀವೇನು ಸರ್ ಅವ್ರ ಹೆಸರು ಹೇಳ್ಕೊಂಡು ಅವ್ರು ಬರೀತಕ್ಕಂಥ ಸಂವಿಧಾನದಲ್ಲಿ ಒಂದು ಗೃಹ ಮಂತ್ರಿಯಾಗಿ ಏನೇನು ಒಂದು ಸ್ಟ್ರಾಂಗ್ ಡಿಸಿಷನ್ನ ಇಲ್ಲಿ ಇದುವರೆಗೂ. ಆಮೇಲೆ ಸರ್, ಈ ಏನು ಯಾವ್ದಾರ ಕಮಿಷನ್ಗಳು ಟ್ರಾನ್ಸ್ಫರ್ ಆಯ್ತಾರೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಯ್ತಾರಲ್ಲ, ಹೊಸ್ದಾಗಿ ಬರ್ತಾರೆ, ಒಂದೆರಡು ಮೀಡಿಯಾದವ್ರನ್ನ ಕರೀತಾರೆ, ಒಂದು 50 ಜನನ ರೌಡಿಗಳು ಕರ್ಕೊಂಬರ್ತಾರೆ, ವಿಡಿಯೋ ಮಾಡ್ತಾರೆ, ಏ ನೀನು ಹಂಗಿರ್ಬೇಕು, ನೀನು ಹಿಂಗಿರ್ಬೇಕು ಅಂತಂದೇಳಿ. ಆಮೇಲೆ ತಿರ್ಗಾ ಹೋಯ್ತೀನಿ, ಇನ್ನು ಅವ್ರು ಇನ್ನೂ ಬರೋದೂ ಇಲ್ಲ ಅಷ್ಟೇ. ಅವ್ರಿಗೂ ತಿರ್ಗಾ ಯಾವ್ದಾರು ಫೋನನ್ನು ಬರ್ತಾನ, ಇದೆಲ್ಲ ಮಾಡಿಗಿಡಕ್ಕೆ ಹೋಗ್ಬೇಡ್ರಪ್ಪ ಹೋಗು ಅಂತಂದೇಳಿ. ಅದರಿಂದ ಅವರು ಕೂಡ ಒಂದು ಸತಿ ಎಚ್ಚರಿಕೆ ಕೊಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ತಿರ್ಗಾ ನೀನೇನಾರು ಮಾಡ್ಕೊ ಹೋಗ, ಇವತ್ತೊಂದಿನ ಅಷ್ಟೇ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಒಂದು ಇದು ಕಾಪಾಡೋಕ್ಕಾಗುತ್ತಾ ಸರ್? ಕಾನೂನು ಕಾಪಾಡೋಕ್ಕಾಗುತ್ತಾ ಸರ್? ಎಲ್ಲ ಕ್ರಮ ಕೈಗಳು ತಗೊಂತ ಇದ್ದಾರೆ ಸರ್ ಇವರು, ಕಾನೂನು ಕ್ರಮ ಕೈ ತಗೊತಾ ಇದ್ದಾರೆ ಜನಗಳು. ಅದಕ್ಕೆ ಒಂದು ಸರಿಯಾದ ಡಿಸಿಷನ್ ತಗೊಂಡ್ರೆ ಅವಾಗ ಜನ ಹೆದರಬೇಕು, ಭಯ, ಅಯ್ಯೋ ನಮ್ಗೆ ಏನಪ್ಪ ಕಾನೂನು ಹಿಂಗಿದೆ, ಇಂಥ ಗೃಹ ಮಂತ್ರಿಗಳು ಅಂತ ಜನ ನಡುಗ್ಬೇಕು ಸರ್. ಪೊಲೀಸ್ ಅಧಿಕಾರಿಗಳು ಕೂಡ ಹೆದರ್ಕೋಬೇಕು ಸರ್. ಆ ಥರ ಒಂದು ನೀವು ಅವರಿಗೆ ಒಂದು ಡಿಸಿಷನ್ ಖಡಕ್ಕ ಕೊಡ್ಬೇಕು ಸರ್. ನೀವು ಅವರಿಗೆಲ್ಲ ಗನ್ ಕೊಟ್ಟಿರ್ತೀರ, ಏನು ಗೋಲಿ ಆಡೋಕೆ ಕೊಟ್ಟಿರ್ತೀರಾ ಸರ್? ಏನು ಸೋಕಿ ಮಾಡೋಕೆ ಇಟ್ಕೊಳಕ್ಕೆ ಕೊಟ್ಟಿರ್ತೀರ ಗನ್ಗಳೆಲ್ಲ? ಅದು ಇನ್ನು ಹಳೇ ಕಾಲದವೇ ಗನ್ಗಳಿದ್ದಾವೆ. ಆ ಟೆರರಿಸ್ಟ್ ಹತ್ರ ಇರ್ತಾವಲ್ಲ, ಅಷ್ಟೊಂದು ಚೆನ್ನಾಗಿರೋವು ಇರಲ್ಲ ಇವ್ರ ಹತ್ರ. ಅಂಥ ಹಳೇವು ಏನಕ್ಕೂ ಕೆಲಸಕ್ಕೂ ಬರಲ್ಲ. ಇವೆಲ್ಲ ಕೊಟ್ಟು ಇವತ್ತು ಆ ಉಗ್ರಗಾಮಿಗಳ ಹತ್ರ, ಟೆರರಿಸ್ಟ್ಗಳ ಹತ್ರ, ಕಳ್ಳರ ಹತ್ರ ಚೆನ್ನಾಗಿರ್ತವೆ ಗನ್ನುಗಳು. ಆ ಥರ ಪೊಲೀಸ್ನ ಪಾಪ ಅವ್ರು ಏನು ಮಾಡೋರು? ನೀವು ಹೇಳ್ದಂಗೆ ಕೇಳ್ತಾರೆ, ಸರ್ಕಾರ ಹೇಳ್ದಂಗೆ ಕೇಳ್ತಾರೆ. ನೋಡಿ, ಉಪಮುಖ್ಯಮಂತ್ರಿಗಳು ಎಂತೆಂಥ ಡಿಸಿಷನ್ ತಗೊಂತಾರೆ, ನಿಮಗೆ ಯಾಕಾಗಲ್ಲ? ಉಪಮುಖ್ಯಮಂತ್ರಿಗಳು ಮಾಡೋ ಕೆಲಸ ನಿಮ್ಮ ಕೈಲಿ ಯಾಕಾಗಲ್ಲ ಅಂತ ಇವಾಗ ಅವ್ರು ನೋಡಿ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ. ಯಾರು ಹೇಳಂಗಿಲ್ಲ, ಕೇಳಂಗಿಲ್ಲ, ನಿಮ್ಮನ್ನೂ ಕೇಳಲ್ಲ ಅವರು, ಗೊತ್ತಾಯ್ತಾ? ಇವತ್ತು ಬೆಂಗಳೂರಲ್ಲಿ ಟೈಗರ್ ಸ್ಟಾರ್ಟ್ ಆಗೋಕ್ಕೆ ಅವರೇ ಕಾರಣ, ನೀವಲ್ಲ. ನಿಮ್ಮ ಕೈಲಿ ಅವ್ರು ಹೇಳಿಸ್ತಾ ಇದ್ದಾರೆ ಅಷ್ಟೇ, ಅವರೇ ಕಾರಣ, ನೀವೇನೂ ಮಾಡ್ತಾ ಇಲ್ಲ. ಸುಮ್ಮನೆ ಒಂದು ಈ ಮನೆಗೆ ಒಂದು ಕಂಬ ಇರುತ್ತಲ್ವ, ಆ ಥರ ಕಂಬ ಆಗಿ ಆ ಗೃಹಮಂತ್ರಿ ಸ್ಥಾನದಲ್ಲಿ ಕುಂತಿದ್ದೀರಾ. ದಯವಿಟ್ಟು ಎಷ್ಟೋ ಬಡ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾಯಿದೆ, ಮತ್ತು ಸುಮಾರು ಕಡೆ ಗಲಾಟೆಗಳು ಆಗ್ತಾಯಿದ್ದಾವೆ, ಕೊಲೆಗಳು ಆಗ್ತಾಯಿದ್ದಾವೆ.
ರೇಪುಗಳಾಗ್ತಾ ಇದ್ದಾವೆ. ದಯವಿಟ್ಟು ಇದಕ್ಕೊಂದು ಒಳ್ಳೆ ರೀತಿಯಲ್ಲಿ ಕಾನೂನಿದೆ, ಓದಿ. ಸುಮ್ಮನೆ ಕೂತ್ಕೊಂಡಿರ್ತಾರೆ, ಪುಸ್ತಕಗಳನ್ನು ಓದಿ ಸರ್. ಅಂಬೇಡ್ಕರ್ ಅವ್ರಿಗೆ ಯಾರಿಗೂ ಕೇರ ಮಾಡಿಲ್ಲ ಸರ್, ಯಾವ ಜಾತಿಯವನಿಗೂ ಕೇರ್ ಮಾಡಿಲ್ಲ, ಯಾವ ಧರ್ಮದವನಿಗೂ ಕೇರ್ ಮಾಡಿಲ್ಲ. ಆ ಥರ ಅಲ್ಲಿ ಸಂವಿಧಾನದಲ್ಲಿ ಅವ್ರ ಅಸೆಂಬ್ಲಿಲಿ ಆ ಥರ ವಾದ ಮಾಡಿದ್ದಾರೆ, ಬೇಕಾದಷ್ಟು ಅದ್ಭುತವಾದ ವಾದ ಮಾಡಿದ್ದಾರೆ ಸರ್. ಬರೀ ಈ ಪುಸ್ತಕ ಅರ್ಧ ಮುಕ್ಕಾಲು ಭಾಗ ಓದಿದ್ದೀನಿ, ಅಷ್ಟಕ್ಕೆ ನಮಗೆ ಎಷ್ಟು ಇದಾಗಿದೆ ಅಂದ್ರೆ ನಿಜವಾಗ್ಲೂ ಏನಪ್ಪ ಈ ಥರ ಇವರು ಓದಿದ್ರೆ ಮಾತ್ರ ಗೊತ್ತಾಗುತ್ತೆ, ಸುಮ್ಮನೆ ಫೋಟೋ ನೋಡಿದ್ರೆ ಮಾತ್ರ ಏನೂ ಗೊತ್ತಾಗಲ್ಲ. ಓದಬೇಕು, ಅವ್ರು ಬರೆದಿರ್ತಕ್ಕಂಥವು, ಅವ್ರು ಬರೆದಿರೋವು, ಅವ್ರು ಭಾಷಣ ಮಾಡಿರೋವು ಓದಿದ್ರೆ ಮಾತ್ರ ನಿಮಗೆ ಕಿಚ್ಚು ಬರೋದು. ಬರೇ ಫೋಟೋ ನೋಡಿ ಜೈ ಭೀಮ್ ಅಂದರೆ ಯಾವುದು ಬರಲ್ಲ. ದಯವಿಟ್ಟು ನಾನು ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ ಗೃಹ ಮಂತ್ರಿಗಳಿಗೆ, ನಿಮಗೆ ಯಾರ್ದಾದ್ರೂ ಒತ್ತಡ ಇದ್ದರೆ, ಯಾವುದಾದ್ರೂ ನಿಮಗೆ ಭಯ ಇದ್ದರೆ ಹೇಳಿ, ಅವ್ರ ಬಗ್ಗೆನೂ ಮಾತಾಡ್ತೀವಿ, ಅವ್ರ ಬಗ್ಗೆನೂ ಬೇಕಾದ್ರೆ ಎಲ್ಲರೂ ಸೇರಿಸ್ಕೊಂಡು ಹೋರಾಟ ಮಾಡ್ತೀವಿ. ಆ ಜನ ಬರ್ತಾರೆ ಆ ಥರ. ಅದರಿಂದ ದಯವಿಟ್ಟು ನೀವು ಅದನ್ನು ದುರುಪಯೋಗ ಪಡಿಸ್ಕೋಬೇಡಿ. ಒಳ್ಳೆ ರೀತಿ ಇಡೀ ಕರ್ನಾಟಕದಲ್ಲಿ ಅಲ್ಲ ಸರ್, 2 ವರ್ಷ ಆಯಿತು, 2 ವರ್ಷದ ಮೇಲೆ ಆಯ್ತಾ ಸರ್, ಎಷ್ಟೋ ಪೊಲೀಸ್ ಸ್ಟೇಷನ್ಗಳು ಹಳೇವಿನ ಗೊಬ್ಬು ಇದಾಗವೆ, ಅದರಲ್ಲೇ ಪಾಪ ಕೆಲಸ ಮಾಡ್ತಾಯಿದ್ದಾರೆ ಪೊಲೀಸ್ನವರು. ಯಾವ್ದಾರ ಒಂದು ಹೊಸ ಪೊಲೀಸ್ ಸ್ಟೇಷನ್ಗೆ ಗುದ್ಲಿ ಪೂಜೆ ಮಾಡಲಿಲ್ವಲ್ಲ ಸರ್, 2 ವರ್ಷ ಆಯಿತು. ಈಗ BJP ಸರ್ಕಾರ ಬಂತಲ್ಲ ಸರ್, ಅರಗ ಜ್ಞಾನೇಂದ್ರ ಅವರು ಎಷ್ಟೊಂದು ಪೊಲೀಸ್ ಸ್ಟೇಷನ್ಗಳು ಮಾಡಿದರು ಹೊಸ ಹೊಸವು. SM ಕೃಷ್ಣವ್ರ ಕಾಲದಲ್ಲಿ ಆಗಿದ್ದು ಪೊಲೀಸ್ ಸ್ಟೇಷನ್ನು, ಅವಾಗಾಗಿದ್ದು, ಇವಾಗ ಇಲ್ಲವೇ ಇಲ್ಲ ಪೊಲೀಸ್ ಸ್ಟೇಷನ್ಗಳು. ಈಗ ಅರಗ ಜ್ಞಾನೇಂದ್ರ ಅವರು ಬಂದಾಗ ಸ್ವಲ್ಪ ಆದವು. ನೀವು 2 ವರ್ಷ ಆಯಿತು, ಒಂದೇ ಒಂದು ಪೊಲೀಸ್ ಸ್ಟೇಷನ್ ಉದ್ಘಾಟನೆ ಮಾಡಲಿಲ್ಲ, ಒಂದೇ ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಗುದ್ಲಿ ಪೂಜೆ ಮಾಡಲಿಲ್ಲ. ಪಾಪ ಹಳೇ ಪೊಲೀಸ್ ಸ್ಟೇಷನೆಲ್ಲ ಇನ್ನೂ ಒದಾಡ್ತವೆ ಕೆಲವು ಪೊಲೀಸ್ ಸ್ಟೇಷನ್ಗಳು. ಈ ಥರ ಆದರೆ ಇನ್ನೇನು ಸರ್, ಆ ಹುದ್ದೆಲಿರೋದು ವೇಸ್ಟ್ ಅಲ್ವಾ ಸರ್? ನೀವು ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಬಿಟ್ಕೊಟ್ಬಿಟ್ರಿ ಸರ್ ಯಾರಿಗಾರ, ಇಲ್ಲೋ ಅದ್ರಲ್ಲಿ ಇದ್ರೇ ಒಂದು ಪವರು ನಮಗೆ ಅಂತಂದು ಹೇಳ್ಬಿಟ್ಟು ಅದರಲ್ಲಿದ್ರೆ ಗೊತ್ತಿಲ್ಲ. ಒಟ್ಟು ಏನಪ್ಪ ಅಂದರೆ ಇಲ್ಲಿ ಎಲ್ಲರೂ ಆರಾಮಾಗಿ ನೀವು ಅಧಿಕಾರ ಒಟ್ಟು ಆಳ್ತಾ ಇದ್ದೀರಿ ಹೊರತು ಯಾವ ಕಾನೂನು ಗೀನೂನು ಏನೂ ಗೊತ್ತಿಲ್ಲ. ಎಲ್ಲರಿಗೂ ದಯವಿಟ್ಟು ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಒಂದು ಡಿಸಿಷನ್ ತಗೊಳ್ಳಿ. ನಿಜವಾಗ್ಲೂ ಒಂದು ಇಡೀ ಕರ್ನಾಟಕದಲ್ಲೇ ನಂಬರ್ 1, ಇಡೀ ದೇಶದಲ್ಲೇ ನಂಬರ್ 1 ಆಗ್ಬೋದು ನೀವು ಗೃಹ ಮಂತ್ರಿಗಳು. ಆ ಕೆಪಾಸಿಟಿ ನಿಮಗಿದೆ. ಆದರೆ ಇಲ್ದಿರೋ ಥರ ನೀವು ಅಧಿಕಾರ ಆಳ್ತಾ ಇದ್ದೀರಾ, ಅದು ನಿಮಗೆ ಬಿಟ್ಟಿದ್ದು. ನೀವೇನಾರು ಮಾಡ್ಕೊಳ್ಳಿ ಕ್ರಮ. ನಾವಂತೂ ಕೇಳೋದು ಕೇಳಿದ್ದೀವಿ, ಬದಲಾವಣೆಯಾಗಿ ಈ ಕ್ರಮ ತಗೊಂತೀನಿ, ಈ ಕ್ರಮ ತಗೊಂತೀನಿ ಇವೆಲ್ಲ ಬಿಟ್ಬಿಡಿ, ಡೈರೆಕ್ಟಾಗಿ ಕ್ರಮ ತಗೊಂಬಿಡಿ. ನೀವು ನಂಬರ್ 1 ಆಗ್ತೀರಾ, ಇಡೀ ರಾಜ್ಯ ಮೆಚ್ಚುವಂಥ ನಾಯಕ ಆಗ್ತೀರಾ. ದಯವಿಟ್ಟು ಯಾರಿಗೆ ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ನಿಮ್ಮ ಹತ್ರ ಅಧಿಕಾರ ಇದೆ. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.